ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಅನುಶ್ರೀ ಮದುವೆ ಇದೇ ತಿಂಗಳು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅಂತ ಇಷ್ಟು ದಿನ ಎಲ್ರೂ ಅನ್ಕೊಂಡಿದ್ರು. ಮದ್ವೆಗ್ ಬೇಕಾದ ಎಲ್ಲಾ ತಯಾರಿ ಕೂಡ ನಡೀತಾ ಇದೆ ಅಂತ ಹೇಳಲಾಗ್ತಾ ಇತ್ತು. ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿ ಆಗ್ತಿರೋ ಪ್ರಕಾರ ನೋಡಿದ್ರೆ ಇನ್ನೇನು ಅನುಶ್ರೀ ಮದುವೆಗೆ ಉಳಿದಿರೋದು ಜಸ್ಟ್ ಇಪ್ಪತ್ಮೂರು ದಿನ ಮಾತ್ರ. ಅಂದ್ರೆ ಇನ್ನೊಂದ್ ತಿಂಗಳು ಸಹ ಉಳಿದಿಲ್ಲ. ಇನ್ನೇನು ಅನುಶ್ರೀ ಮದುವೆ ಆಗೇ ಹೋಗುತ್ತೆ, ಇನ್ನೊಂದ್ ತಿಂಗಳಲ್ಲಿ ಅನುಶ್ರೀ ಹಸೆಮಣೆ ಏರ್ತಾರೆ ಅನ್ಕೊಂಡಿದ್ದವರಿಗೆ ಶಾಕಿಂಗ್ ನ್ಯೂಸ್ ಎದುರಾಗಿದೆ. ಈ ತಿಂಗಳು ಅನುಶ್ರೀ ಮದುವೆ ಅಲ್ವೇ ಅಲ್ಲ, ಅನುಶ್ರೀ ಮದುವೆ ಆಗ್ತಿರೋದು ಸತ್ಯ. ಆದ್ರೆ ನ್ಯೂಸ್ ಚಾನೆಲ್ಗಳಲ್ಲಿ ವರದಿ ಆಗ್ತಾ ಇರುವಂತೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಮದುವೆ ಆಗ್ತಿಲ್ಲ. ಇಂತಹದೊಂದು ಸುದ್ದಿ ಈಗ ಹೊರಬಿದ್ದಿದೆ ಹೇಗೆ? ಇಂಥ ಅನುಮಾನಗಳು ಹುಟ್ಕೊಂಡಿದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಿಡಿಯೋ ನೋಡ್ತಿರೋ ತುಂಬಾ ಜನ ನಮಗೊಂದು ಪ್ರಶ್ನೆ ಮಾಡಬಹುದು, ನಿಮಗೆ ಸುದ್ದಿ ಮಾಡೋದಿಕ್ಕೆ ಬೇರೆ ವಿಷಯ ಇಲ್ವಾ ಅಂತ. ಖಂಡಿತ ನೂರಾರು ಸುದ್ದಿ ಇದೆ. ನೂರಾರು ಸುದ್ದಿಗಳ ಜೊತೆಗೆ ಈಗ ಆಗ್ತಾ ಇರೋ ಬೆಳವಣಿಗೆಗಳ ಬಗ್ಗೆಯೂ ತಿಳಿಸ್ಕೊಡೋ ನಿಟ್ಟಿನಲ್ಲಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಅನುಶ್ರೀ ಬಗ್ಗೆ ಇಡೀ ಕರುನಾಡಿನ ಜನರಿಗೆ ಕ್ಯೂರಿಯಾಸಿಟಿ ಇದೆ. ಹುಡುಗ ಯಾರು ಅಂತ ರಿವೀಲ್ ಆದ್ರೂ ಕೂಡ ಆತನೇನಾ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಯಾಕಂದ್ರೆ ಇವರೇ ಅನುಶ್ರೀ ಮದುವೆ ಆಗೋ ಹುಡುಗ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಿರೋದು ಬಿಟ್ರೆ ಅನುಶ್ರೀ ಆಗಲಿ ಹುಡುಗನ ಕಡೆಯವರಾಗ್ಲಿ ಯಾರೂ ಗುಟ್ಟು ಬಿಟ್ಕೊಟ್ಟಿಲ್ಲ. ಮದುವೆ ವಿಷಯವನ್ನ ಇವತ್ತಿಗೂ ಅನುಶ್ರೀ ಗುಟ್ಟಾಗಿಟ್ಟಿದ್ದಾರೆ. ಇದೇ ಕಾರಣಕ್ಕಾಗಿ ಅನುಶ್ರೀ ಮದುವೆ ಬಗ್ಗೆ ದಿನಕ್ಕೊಂದು ಸುದ್ದಿ ಹುಟ್ಕೊಳ್ತಿರೋದು. ನಟಿ ಅನುಶ್ರೀ ಮದುವೆ ಆಗ್ತಿರೋದು ನೂರಕ್ ನೂರು ಸತ್ಯ. ಮಹಾನಟಿ ಕಾರ್ಯಕ್ರಮದಲ್ಲಿ ಇಷ್ಟು ದಿನ ನಿರ್ದೇಶಕ ತರುಣ್ ಸುಧೀರ್ರನ್ನ ಅವರ ಪತ್ನಿ ಸೋನಲ್ ವಿಷಯವಾಗಿ ಪದೇ ಪದೇ ಕಾಲೆಳಿತಾ ಇದ್ರು. ಈಗ ತರುಣ್ ಸುಧೀರ್ ಶುರು ಮಾಡಿದ್ದಾರೆ. ಅನುಶ್ರೀ ಮದುವೆ ವಿಷಯವಾಗಿ ಪದೇ ಪದೇ ಕಾಲೆಳಿತಾ ಇದ್ದಾರೆ. ಅನುಶ್ರೀ ಮದುವೆ ಸದ್ಯದಲ್ಲೇ ಇದೆ ಅಂತ ತರುಣ್ ಸುಧೀರ್ ಅವರೇ ಹೇಳಿದ್ದಾಯ್ತು. ಆಮೇಲೆ ಮದುವೆ ಆಗ್ತಿರೋ ಹುಡುಗನಿಗೆ ವೇದಿಕೆ ಮೇಲೆ ಅನುಶ್ರೀ ಕೈಯಲ್ಲಿ ಪ್ರಪೋಸ್ ಮಾಡಿಸಿದ್ದು ಆಯ್ತು. ಹೀಗಾಗಿ ಅನುಶ್ರೀ ಮದುವೆ ನಿಕ್ಕಿ ಆಗಿರೋದು ಕನ್ಫರ್ಮ್. ಆದ್ರೆ ಯಾವಾಗ ಎಲ್ಲಿ ಅನ್ನೋದೇ ಯಕ್ಷ ಪ್ರಶ್ನೆ. ಆತ್ಮೀಯರೇ, ಒಂದಿಷ್ಟು ಮೂಲಗಳ ಮಾಹಿತಿಯ ಪ್ರಕಾರ ಅನುಶ್ರೀ ಮದುವೆ ತುಂಬಾನೇ ಸಿಂಪಲ್ ಆಗಿ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಎಷ್ಟು ದಿನ ಅನುಶ್ರೀ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮದುವೆ ಆಗ್ತಾರೆ. ಕನ್ನಡ ಸಿನಿಮಾ ರಂಗದ ಎಲ್ಲಾ ಗಣ್ಯರಿಗೂ ಆಹ್ವಾನ ಕೊಟ್ಟು ಅದ್ಧೂರಿಯಾಗಿ ಮದುವೆ ಆಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೀಗ ಬರ್ತಿರೋ ಮಾಹಿತಿ ಪ್ರಕಾರ ಅದ್ಧೂರಿ ಮದುವೆ ಏನಿಲ್ಲ, ತುಂಬಾ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆ ಆಗ್ತಿದ್ದಾರೆ ಎನ್ನಲಾಗ್ತಾ ಇದೆ.
ಬರೀ ಕುಟುಂಬಸ್ಥರು ಮತ್ತು ತೀರಾ ಆತ್ಮೀಯರನ್ನ ಬಿಟ್ರೆ ಬೇರೆ ಯಾರಿಗೂ ಆಹ್ವಾನ ಇಲ್ವಂತೆ. ಹೀಗಾಗಿ ಇಷ್ಟು ಗುಟ್ಟಾಗಿ ಮದುವೆ ಆಗ್ತಿರೋದು ಅಂತ ಹೇಳಲಾಗ್ತಾ ಇದೆ. ಅನುಶ್ರೀ ಮದುವೆ ವಿಷಯ ಚರ್ಚೆ ಆಗೋದಕ್ಕೆ ಶುರುವಾಗಿ ಸರಿಸುಮಾರು ಒಂದ್ ತಿಂಗಳಾಯ್ತು. ಅವತ್ತಿನಿಂದ ಇವತ್ತಿನವರೆಗೂ ಅನುಶ್ರೀ ತಮ್ಮ ಮದುವೆ ವಿಷಯದ ಬಗ್ಗೆ ಎಲ್ಲೂ ತುಟಿ ಬಿಚ್ಚಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಹತ್ತಾರು ಫೋಟೋ ಹಾಕ್ತಾ ಇರೋ ಅನುಶ್ರೀ ತಮ್ಮ ಮದುವೆ ವಿಷಯವಾಗಿ ಎಲ್ಲೂ ಕೂಡ ಒಂದೇ ಒಂದು ಮಾತನಾಡ್ತಿಲ್ಲ. ಇದಕ್ಕೆ ಕಾರಣವೇ ಸಿಂಪಲ್ ಮ್ಯಾರೇಜ್ ಎನ್ನಲಾಗ್ತಾ ಇದೆ. ಆತ್ಮೀಯರೇ, ಇನ್ನೂ ಒಂದ್ ಕಡೆ ಅನುಶ್ರೀ ಮದುವೆ ಇದೇ ತಿಂಗಳ ಇಪ್ಪತ್ತೆಂಟಕ್ಕೆ ಅಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇದೇ ತಿಂಗಳ ಇಪ್ಪತ್ತೆಂಟಕ್ಕೆ ಅನ್ನೋದಾದ್ರೆ ಮದುವೆಗೆ ಇನ್ ಬಾಕಿ ಉಳಿದಿರೋದು ಕೇವಲ ಇಪ್ಪತ್ಮೂರು ದಿನ ಮಾತ್ರ. ಅನುಶ್ರೀ ಜೀ ಕನ್ನಡದ ಮಹಾನಟಿ ಕಾರ್ಯಕ್ರಮ ನಿರೂಪಣೆಯಲ್ಲೇ ಬ್ಯುಸಿಯಾಗಿದ್ದಾರೆ. ಮುಂದಿನ ವಾರದ ಶೂಟಿಂಗು ಟೈಮ್ ಕೊಟ್ಟಿದ್ದಾರೆ. ಅದ್ರಲ್ಲೂ ಮದುವೆಗೆ ಇನ್ನುಳಿದಿರೋದು ಇಪ್ಪತ್ತು ದಿನ ಆದ್ರೂ ಮದುವೆ ಆಮಂತ್ರಣ ಪತ್ರಿಕೆ ಕೊಡ್ತಿಲ್ಲ. ಇದೇ ತಿಂಗಳು ಇಪ್ಪತ್ತೆಂಟಕ್ಕೆ ಮದುವೆ ಅನ್ನೋದಾಗಿದ್ರೆ ಈಗಾಗ್ಲೇ ಮದುವೆ ಇನ್ವಿಟೇಷನ್ ವೈರಲ್ ಆಗಬೇಕಿತ್ತು. ಯಾವುದಾದ್ರೂ ಒಂದು ಕಾರ್ಯಕ್ರಮದ ಫೋಟೋ ಆಗ್ಲಿ ವಿಡಿಯೋ ಆಗ್ಲಿ ಎಲ್ಲಾದ್ರೂ ಲೀಕ್ ಆಗಬೇಕಿತ್ತು. ಆದ್ರೆ ಅದ್ಯಾವುದೂ ಆಗ್ತಾ ಇಲ್ಲ. ಹೀಗಾಗಿ ಅನುಶ್ರೀ ಮದುವೆ ಇದೇ ತಿಂಗಳ ಇಪ್ಪತ್ತೆಂಟಕ್ಕೆ ಅಲ್ಲ ಎನ್ನಲಾಗ್ತಾ ಇದೆ. ಆದ್ರೆ ಇದೇ ಪಕ್ಕ ಅಂತ ಹೇಳೋದಿಕ್ಕಾಗಲ್ಲ. ನೋಡೋಣ, ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲಾ ಊಹಾಪೋಹಗಳಿಗೆ ಉತ್ತರ ಸಿಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.